ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ನೋಡಿ, ಇದು October ತಿಂಗಳಲ್ಲಿ ಮೂರು ಗ್ರಹಗಳ ಬದಲಾವಣೆಗಳಾಗುತ್ತೆ. ಒಂದು ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ಎರಡನೇ ತಾರೀಕು ಬುಧನ ಬದಲಾವಣೆಗಳಾಗುತ್ತೆ. ಎರಡನೇ ತಾರೀಕು ತುಲಾರಾಶಿಗೆ ಬುಧನ ಪ್ರವೇಶವಾಗುತ್ತೆ. ನಂತರದಲ್ಲಿ ಒಂಬತ್ತನೇ ತಾರೀಕು ಶುಕ್ರನ ಬದಲಾವಣೆ, ಹದಿನೇಳನೇ ತಾರೀಕು ರವಿಯ ಬದಲಾವಣೆ, ಹದಿನೆಂಟನೇ ತಾರೀಕು ಗುರುವಿನ ಬದಲಾವಣೆಗಳು ಆಗುವಂತಹ ದಿನಗಳು. ಇದರಲ್ಲಿ ನಾವು ಮೊದಲು ತಿಳ್ಕೊಳ್ಬೇಕಾಗ್ತದೆ, ತುಲಾರಾಶಿಗೆ ಬುಧನ ಪ್ರವೇಶ. ತುಲಾರಾಶಿಯಲ್ಲಿ ಆಲೆ ಕುಜಗ್ರಹ ಅಲ್ಲಿ ಇದ್ದಾರೆ, ಆ ರಾಶಿಗೆ ಬುಧನ ಪ್ರವೇಶವಾಗುತ್ತೆ. ಬುಧ ಮತ್ತು ಕುಜ ಎರಡೂ ಸಹ ಶತ್ರುಗ್ರಹಗಳಾಗಿರೋದ್ರಿಂದ ತುಲಾರಾಶಿಯವರೆಗೆ ಹಣಕಾಸಿನ ಗೊಂದಲಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ತುಂಬ ಏರುಪೇರುಗಳಾಗುವಂಥ ಸಾಧ್ಯತೆಗಳಾಗಿರುತ್ತೆ. ಬಿಸ್ನೆಸ್ನಲ್ಲಿ ತುಂಬ ದೊಡ್ಡ ಮಟ್ಟದ ನಷ್ಟಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಓದುವಂಥ ಮಕ್ಕಳಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ಸ್ವಲ್ಪ ಓದೋದಲ್ಲಿ ಸ್ವಲ್ಪ ನೆನಪಿನ ಶಕ್ತಿ ತುಂಬ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ವಾಣಿಜ್ಯ ಕೆಲಸಗಳಲ್ಲಿ, ಅಂದರೆ ರೈತಾಪಿ ವರ್ಗದ ಜನಗಳಲ್ಲಿ ಈ ತುಲಾರಾಶಿಯವರು ಯಾರೇ ಇದ್ದರೆ ಆ ಬೆಳೆದಂತಹ ಬೆಳೆಗಳಲ್ಲಿ ತುಂಬ ಹುಳುಗಳು ಕಾಣುವಂಥ ಜಾಸ್ತಿ, ಅಂದರೆ ರೋಗ ರುಜಿನಗಳಿಂದ ಕೂಡಿರುವಂತಹ ಬೆಳೆ ಈ ರಾಶಿಯವರಿಗೆ ಜಾಸ್ತಿ ಕಾಡಲಿಕ್ಕೆ ಆರಂಭವನ್ನು ಮಾಡುತ್ತೆ. ಪ್ರಯತ್ನಿಸಿದ ಕೆಲಸಗಳಲ್ಲಿ ವಿಫಲತೆಯನ್ನು ಕಾಣುತ್ತೆ. ಆದಷ್ಟು ಸಹ ಸಮಸ್ಯೆಗಳು, ಗೊಂದಲಗಳು, ಹಣಕಾಸಿನ ವಿಚಾರದಲ್ಲಿ ದೊಡ್ಡ ಮಟ್ಟದ ಸ್ವಲ್ಪ ವ್ಯತ್ಯಾಸಗಳನ್ನು ತಂದುಕೊಡುವಂತಹ ಸಾಧ್ಯತೆಗಳು ಮತ್ತು ಕುಜ ಬುಧನ ಆ ತುಲಾರಾಶಿಯ ಪ್ರವೇಶದಿಂದ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಇವರೇನು ಮಾಡಬೇಕು ಅಂತ ಅಂದರೆ, ಒಂದು ಕಡೆ ಕುಜನ ಅಧಿಪತಿಯಾದಂಥವನು ಸುಬ್ರಹ್ಮಣ್ಯ ಸ್ವಾಮಿ ಇರ್ತಾರೆ, ಬುಧನ ಅಧಿಪತಿಯಾದಂಥವರು ಮಹಾವಿಷ್ಣು ಇರ್ತಾರೆ. ಏಕಕಾಲದಲ್ಲಿ ಒಂದೇ ದೇವಾಲಯಗಳಲ್ಲಿ ಒಂದೇ ಸ್ಥಳದಲ್ಲಿ ಎಲ್ಲಿ ಮಹಾವಿಷ್ಣು ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರುತ್ತೋ ಆ ಜಾಗದಲ್ಲಿ ಹೋಗಿ ಎರಡೂ ದೇವರುಗಳಿಗೂ ಸಹ ಒಂದು ಮಹಾವಿಷ್ಣು ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಚನೆ ಪೂಜೆ ಪುನಸ್ಕಾರಾದಿಗಳನ್ನು ಮಾಡ್ಕೊಂಡು ಬರೋದ್ರಿಂದ ಸ್ವಲ್ಪ ಆಗುವಂತಹ ಏರುಪೇರುಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಹಣಕಾಸಿನ ವಿಚಾರದಲ್ಲಿ ಗೊಂದಲಗಳು ಸರಿತೂಗುವಂತಹ ಸಾಧ್ಯತೆಗೆ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಹೇಳಬಹುದು. ನಮಸ್ಕಾರ.